ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ಗಲಾಟೆ ನಡೆದಂತಹ ಪ್ರಕರಣ ಸಂಬಂಧ ಸಿಐಡಿಗೆ ವಹಿಸಿದ್ದಕ್ಕೆ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ ಸ್ವಾಗತಿಸಿದ್ದಾರೆ. ಸಿಐಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಲಿ. ಘಟನೆ ನಡೆದು ಹತ್ತು ದಿನ ಆದರೂ ಶಾಸಕ ಭರತ್ ರೆಡ್ಡಿ ಬಂಧನವಾಗಿಲ್ಲ. ಜನವರಿ ಒಂದನೇ ತಾರೀಕು ನಡೆದಿದ್ದಂಥ ಘಟನೆ ಈಗಾಗಲೇ ಹತ್ತು ದಿನ ಕಳೆದೋಯ್ತು, ಆದ್ರೂ ಇನ್ನೂ ಕೂಡ ಭರತ್ ರೆಡ್ಡಿಯನ್ನ ಬಂಧಿಸಿಲ್ಲ. ನಮ್ಮನೆ ಹತ್ರ ಬಂದು ಗಲಾಟೆ ಮಾಡಿದ್ದವರು. ಈ ಸಿಐಡಿ ಅವರು ಯಾವ ತರ ಯಾವ ಪರ ತನಿಖೆ ಮಾಡುತ್ತೆ ಅನ್ನೋದನ್ನ ಗಮನಿಸ್ತೀವಿ. ಒಂದ್ ವೇಳೆ ತನಿಖೆ ಸರಿಯಾಗಿ ನಡೀಲಿಲ್ಲ ಅನ್ಕೊಳ್ಳಿ, ಸಿಬಿಐಗೆ ಕೊಡಿ ಅಂತ ಹೋರಾಟವನ್ನ ಮಾಡ್ತೀವಿ. ಈಗ ಸಿಐಡಿನೂ ತನಿಖೆ ಮಾಡ್ಲಿ, ಅಲ್ಲೂ ಸರಿಯಾಗಿ ಕಾಣಿಸ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಪಾರದರ್ಶಕತೆ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ಸಿಬಿಐಗೆ ಕೊಡಿ ಅಂತ ಹೋರಾಟ ಮಾಡ್ತೀವಿ. ಬಳ್ಳಾರಿಯಲ್ಲಿ ಹದಿನೇಳನೇ ತಾರೀಕು ಈ ಸಂಬಂಧ ಪ್ರತಿಭಟನೆ ಮಾಡ್ತೀವಿ. ಈಗಾಗಲೇ ಬಳ್ಳಾರಿಯಲ್ಲಿ ಅದರ ಬಗ್ಗೆ ಸಭೆಯನ್ನ ಮಾಡ್ತಾ ಇದ್ವಿ. ಬಳ್ಳಾರಿಯಲ್ಲಿ ಮಾಜಿ ಶಾಸಕ ಗಾಲಿ ಸೋಮಶೇಖರ್ ರೆಡ್ಡಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು.
ಆಯ್ತು ಇಷ್ಟೊತ್ತಿಗೆ. ಈಗ ಸರ್ಕಾರ ಏನು ಡೆಸಿಷನ್ ತೊಗೊಂಡಿದ್ದೇನೋ ಸಿ ಐ ಡಿ ಕೊಡಬೇಕು ಅಂತೇಳಿ, ನಾವು ಕೇಳಿದ್ದು ಸಿ ಬಿ ಐಗೇನೋ ಕೊಡಿ ಅಥವಾ ಹೈಕೋರ್ಟ್ ಜಡ್ಜಿಗೇನೋ ಕೊಡಿ, ಇದನ್ನು ಸಮಗ್ರವಾಗಿ ತನಿಖೆ ಆಗಬೇಕು ಅಂತೇಳಿ ನಾವು ಕೊಟ್ಟಿದ್ದೀವಿ. ಈಗ ಅವ್ರು ಸಿ ಐ ಡಿ ಕೊಟ್ಟಿದ್ದಾರೆ, ಅದನ್ನು ನಾವು ಪರವಾಗಿಲ್ಲ ಸ್ವಾಗತ ಮಾಡ್ತೀವಿ. ಬಟ್ ಸಿ ಐ ಡಿ ಅವರು ಕೂಡ ನಿಷ್ಪಕ್ಷವಾಗಿ ತನಿಖೆ ಮಾಡಬೇಕು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಪರ್ಫೆಕ್ಟಾಗಿ ಟೈಮ್ ತೊಗೊಂಡ್ರೂ ಕೂಡ ಬಹಳ ನಿಷ್ಪಕ್ಷವಾಗಿ ಈ ತನಿಖೆ ಮಾಡಿದರೆ ರಾಸ್ತ ವಾಸ್ತವಾಂಶ ಹೊರಗಡೆ ಬರಬೇಕು. ಹಾಗಾಗಿ ಈಗ ನೋಡಿ ಹತ್ತು ದಿನ ಆಯಿತು, ಭರತ್ ರೆಡ್ಡಿ ಅವರು ಡಿ ಎಸ್ ಪಿ ಅವರೇ ಒಂದು ಏನು ಕೊಟ್ಟಿದ್ದಾರೆ ಕಂಪ್ಲೇಂಟು. ಭರತ್ ರೆಡ್ಡಿ ಅವರು ಒಂದು ಸಾವಿರ ಜನನ ಎಸ್ ಪಿ ಸರ್ಕಲಿಂದ ಜನಾರ್ದನ್ ರೆಡ್ಡಿ ಅವ್ರ ಮನೆಯವರೆಗೆ ಕರ್ಕೊಂಡ್ಬಂದು ಗಲಾಟೆ ಮಾಡಿದ್ದಾರೆ ಅಂಥೇಳಿ ಡಿ ಎಸ್ ಪಿ ಅವರು ಒಂದು ಕೊಟ್ಟಿದ್ದಾರೆ. ಅದ್ರ ಮೇಲೆ ನೀವು ಯಾಕೆ ಅದನ್ನು ಇವ್ರನ್ನ ಭರತ್ ರೆಡ್ಡಿನ ಇನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ? ಮಾಡಬೇಕಾಯ್ತು ಇಷ್ಟೊತ್ತಿಗೆ, ಆದರೂ ಕೂಡ ನೀವು ಮಾಡ್ತಾ ಇಲ್ಲ. ಹಂಗಾಗಿ ಈ ಒಂದು ಸಿ ಐ ಡಿ ತನಿಖೆ ನಿಷ್ಪಕ್ಷವಾಗಿ ಆದರೆ ಮಾತ್ರ ನಮ್ಮ ಒಂದು ಸ್ವಾಗತ ಇರುತ್ತೆ. ನಿಷ್ಪಕ್ಷವಾಗಿ ಇಲ್ಲ ಅಂತಂದರೆ ಮಾತ್ರ ಇದನ್ನು ಮತ್ತೆ ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ನಮ್ಮ ಡಿಮ್ಯಾಂಡ್ ಇದೆ.
ಅಲ್ಲ, ನೆಕ್ಸ್ಟ್ ಏನೋ ಚಾಲೆಂಜ್ ಮಾಡೋ ಸಾಧ್ಯತೆಗಳನ್ನ ಇರ್ತದ ಸರ್?
ಹೌದೌದು ಮಾಡ್ತೀವಿ. ಇವರು ಅಂದರೆ ಪರ್ಫೆಕ್ಟಾಗಿ ಮಾಡಿದ್ರೆ ಏನು ತೊಂದರೆ ಇಲ್ಲ, ಮಾಡಲಿಲ್ಲ ಅಂದರೆ ಮಾತ್ರ ನಾವು ಚಾಲೆಂಜ್ ಮಾಡ್ತೇವೆ. ಈಗ ಸರ್ಕಾರ ಏನು ಡೆಸಿಷನ್ ತೊಗೊಂಡಿದ್ದೇನೋ ಸಿ ಐ ಡಿ ಕೊಡಬೇಕು ಅಂತೇಳಿ ನಾವು ಕೇಳಿದ್ದು.